ದಕ್ಷಿಣ ಕನ್ನಡದ ಕಡಲತೀರದ ಒಂದು ಪುಟ್ಟ ಹಳ್ಳಿಯಲ್ಲಿ ರಾಮಣ್ಣ ಎಂಬ ಬಡವ ಮೀನುಗಾರ ವಾಸಿಸುತ್ತಿದ್ದನು. ಅವನಿಗೆ ವಯಸ್ಸಾಗಿತ್ತು, ಆದರೆ ಮೀನು ಹಿಡಿಯುವ ಕಾಯಕವನ್ನು ಬಿಟ್ಟಿರಲಿಲ್ಲ. ಅವನಿಗೆ ಒಂದು ಚಿಕ್ಕ ದೋಣಿ ಮತ್ತು ಹಳೆಯ ಬಲೆ ಇತ್ತು. ಪ್ರತಿದಿನ ಬೆಳಿಗ್ಗೆ ಸೂರ್ಯ ಹುಟ್ಟುವುದಕ್ಕೂ ಮುಂಚೆ ಅವನು ಸಮುದ್ರಕ್ಕೆ ಹೋಗಿ ಮೀನು ಹಿಡಿದು ತರುತ್ತಿದ್ದ. ಅದರಿಂದ ಬಂದ ಅಲ್ಪ ಆದಾಯದಲ್ಲಿ ಅವನ ಹೆಂಡತಿ ಲಕ್ಷ್ಮಿ ಮತ್ತು ಅವನಿಗೆ ಜೀವನ ಸಾಗುತ್ತಿತ್ತು. ಒಂದು ದಿನ ರಾಮಣ್ಣ ಎಂದಿನಂತೆ ಮೀನು ಹಿಡಿಯಲು ಹೋದನು. ಬಲೆ ಹಾಕಿದನು, ಕಾಯುತ್ತಿದ್ದನು. ಆದರೆ ಅಂದು ಅವನ ಬಲೆಗೆ ಒಂದು ವಿಚಿತ್ರವಾದ ಮೀನು ಸಿಕ್ಕಿತು. ಅದು ಚಿನ್ನದ ಬಣ್ಣದಲ್ಲಿ ಹೊಳೆಯುತ್ತಿತ್ತು ಮತ್ತು ಅದರ ಕಣ್ಣುಗಳು ವಜ್ರದಂತೆ ಮಿಂಚುತ್ತಿದ್ದವು. ರಾಮಣ್ಣ ಆಶ್ಚರ್ಯಚಕಿತನಾದನು. ಇಂತಹ ಮೀನನ್ನು ಅವನು ಎಂದಿಗೂ ನೋಡಿರಲಿಲ್ಲ. ಅವನು ಆ ಮೀನನ್ನು ಮನೆಗೆ ತಂದನು. ಲಕ್ಷ್ಮಿಯು ಆ ಮೀನನ್ನು ನೋಡಿ ಬೆರಗಾದಳು. ಆಗ ಆ ಮೀನು ಮನುಷ್ಯನ ಧ್ವನಿಯಲ್ಲಿ ಮಾತನಾಡಿತು, ದಯವಿಟ್ಟು ನನ್ನನ್ನು ಮಾರಬೇಡಿ. ನಾನು ನಿಮಗೆ ಬೇಕಾದ್ದನ್ನೆಲ್ಲಾ ಕೊಡುತ್ತೇನೆ. ರಾಮಣ್ಣ ಮತ್ತು ಲಕ್ಷ್ಮಿ ಭಯಭೀತರಾದರು. ಆದರೆ ಆಶ್ಚರ್ಯದಿಂದ ಆ ಮೀನು ಹೇಳುವುದನ್ನು ಕೇಳಿದರು. ಮೀನು ಹೇಳಿತು, ನಾನು ಮಾಂತ್ರಿಕ ಮೀನು. ನನ್ನನ್ನು ಬಿಟ್ಟರೆ ನೀವು ಕೇಳಿದ್ದನ್ನು ನೀಡುತ್ತೇನೆ. ಮೊದಲಿಗೆ ರಾಮಣ್ಣಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಆ ಮಾಂತ್ರಿಕ ಮೀನಿನ ಮಾತನ್ನು ನಂಬಿ ಅದನ್ನು ಬಿಟ್ಟುಬಿಟ್ಟನು. ಮನೆಗೆ ಬಂದ ನಂತರ ಲಕ್ಷ್ಮಿ ಅವನಿಗೆ ಏನು ಕೇಳಿಕೊಂಡು ಬಂದಿರಿ ಎಂದು ಕೇಳಿದಳು. ರಾಮಣ್ಣ ನಡೆದದ್ದೆಲ್ಲ ಹೇಳಿದನು. ಲಕ್ಷ್ಮಿಗೆ ಬೇಸರವಾಯಿತು. ನೀವು ಏನಾದರೂ ಕೇಳಬೇಕಿತ್ತಲ್ಲ. ನಮಗೆ ಒಂದು ಒಳ್ಳೆಯ ಮನೆಯಿಲ್ಲ, ಒಂದು ಒಳ್ಳೆಯ ಬಟ್ಟೆಯಿಲ್ಲ ಎಂದು ಹೇಳಿದಳು. ರಾಮಣ್ಣ ಮತ್ತೆ ಸಮುದ್ರದ ಬಳಿ ಹೋದನು ಮತ್ತು ಆ ಮಾಂತ್ರಿಕ ಮೀನನ್ನು ಕರೆದನು. ಮೀನು ಬಂದಿತು. ರಾಮಣ್ಣ ತನ್ನ ಹೆಂಡತಿಯ ಆಸೆಯನ್ನು ಹೇಳಿದನು. ತಕ್ಷಣ ಅವರ ಹಳೆಯ ಗುಡಿಸಲು ಒಂದು ಸುಂದರವಾದ ಮನೆಯಾಗಿ ಮಾರ್ಪಟ್ಟಿತು. ಆದರೆ ಲಕ್ಷ್ಮಿಯ ಆಸೆಗಳು ಹೆಚ್ಚಾಗುತ್ತಾ ಹೋದವು. ಒಂದಾದ ಮೇಲೆ ಒಂದರಂತೆ ಅವಳು ಬೇರೆ ಬೇರೆ ಆಸೆಗಳನ್ನು ಹೇಳುತ್ತಾ ರಾಮಣ್ಣನನ್ನು ಆ ಮಾಂತ್ರಿಕ ಮೀನಿನ ಬಳಿ ಕಳುಹಿಸುತ್ತಿದ್ದಳು. ಒಂದು ದಿನ ಅವಳು ರಾಣಿಯಾಗಬೇಕೆಂದು ಬಯಸಿದಳು. ರಾಮಣ್ಣ ಬೇಸರದಿಂದಲೇ ಆ ಮಾಂತ್ರಿಕ ಮೀನಿನ ಬಳಿ ಹೋದನು. ಮಾಂತ್ರಿಕ ಮೀನು ಅವನ ಮಾತನ್ನು ಕೇಳಿ ಕೋಪಗೊಂಡಿತು. ತಕ್ಷಣ ಎಲ್ಲವೂ ಮೊದಲಿನಂತಾಯಿತು. ರಾಮಣ್ಣ ಮತ್ತು ಲಕ್ಷ್ಮಿ ಮತ್ತೆ ತಮ್ಮ ಹಳೆಯ ಗುಡಿಸಲಿನಲ್ಲಿ ಬಡವರಾಗಿ ಜೀವನ ಸಾಗಿಸಬೇಕಾಯಿತು. ಅತಿಯಾಸೆ ಎಂದಿಗೂ ಒಳ್ಳೆಯದಲ್ಲ ಎಂದು ಅವರು ಅರಿತುಕೊಂಡರು.